ಸ್ನೇಹಿತರೆ ನಮಸ್ತೆ, welcome to Chaithanya Career Academy YouTube channel. ಪ್ರೌಢಶಾಲಾ ಶಿಕ್ಷಕರಿಗೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ TET ಕಡ್ಡಾಯಗೊಳಿಸುವ ಕುರಿತಾದ ಇದರ ಬಗ್ಗೆ ಬಂದಂತಹ ಒಂದು ಅಪ್ಡೇಟ್ಸ್ ಅನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ. ಸೊ TET compulsory ಏನೋ ಮಾಡಿದ್ರು, ಈಗಾಗಲೇ CTET ಆಗಿರ್ಬೋದು, ಕರ್ನಾಟಕ TET ಆಗಿರ್ಬೋದು. ಸೊ ಈ ಪರೀಕ್ಷೆಯನ್ನ ಪಾಸ್ ಆಗಿದ್ರೆ ಸೊ ಇವರ ಕತೆ ಏನು? ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಹಾಗೆಯೇ PU ಉಪನ್ಯಾಸಕರ ನೇಮಕಾತಿಗೆ ಕೂಡ ಇದೇ TET ಸಾಕಾಗುತ್ತಾ? ಹಾಗೆಯೇ ಕರ್ನಾಟಕದಲ್ಲಿ ಮುಂಬರುವಂತಹ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಹಾಗೆಯೇ PU ಉಪನ್ಯಾಸಕರ ನೇಮಕಾತಿಗೂ ಇದೇ TET ಜಾರಿಯಾಗುವಂತಹ ಸಾಧ್ಯತೆ ಇದೆಯಾ? ಸೊ ಇದೆಲ್ಲದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮಗೆ ತಿಳಿಸುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆಯೇ ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹೌದು, ಫೆಬ್ರವರಿ 12ರಂದು ನವದೆಹಲಿಯಲ್ಲಿ NCTE ಹಾಗೂ CBSE ಇದರ ಜಂಟಿ ಸಹಯೋಗದಲ್ಲಿ ನಡೆದಂತಹ ಒಂದು ದಿನದ ಕಾರ್ಯಾಗಾರದಲ್ಲಿ ವರ್ಕ್ಶಾಪ್ನಲ್ಲಿ 9ರಿಂದ 12ನೇ ತರಗತಿಯವರೆಗೆ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ TETಯನ್ನ ಕಡ್ಡಾಯಗೊಳಿಸುವ ಕುರಿತಾಗಿ ಒಂದು ನಿರ್ಣಯವನ್ನ ತೆಗೆದುಕೊಳ್ಳಲಾಗಿತ್ತು. ಸೊ ಇದರ ಪ್ರಮುಖವಾಗಿರುವಂತಹ ಉದ್ದೇಶ ಗುಣಮಟ್ಟದ ಶಿಕ್ಷಕರನ್ನ ತಯಾರು ಮಾಡುವಂಥದ್ದು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನ ನೀಡಬೇಕಿದ್ರೆ ಕ್ವಾಲಿಫೈಡ್ ಟೀಚರ್ಸ್ಗಳ ಅಗತ್ಯ ತುಂಬಾನೇ ಇದೆ. ಸೊ ಹಾಗಾಗಿ ಈ ಒಂದು ಉದ್ದೇಶವನ್ನ ಇಟ್ಕೊಂಡು TETಯನ್ನ ಕಂಪಲ್ಸರಿ ಮಾಡುವಂತಹ ಒಂದು ನಿರ್ಣಯವನ್ನ ಆ ಒಂದು ವರ್ಕ್ಶಾಪ್ ನಲ್ಲಿ ಮಾಡಿರುವಂತದ್ದು. ಹಾಗಾದ್ರೆ ಈ TET ಹೊಸತಾಗಿ ಬರುವಂತಹ TET ಹೇಗಿರುತ್ತೆ ನೋಡಿ. ಪ್ರಸ್ತುತ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾತ್ರ TET compulsory ಇದೆ. 1ರಿಂದ 5ನೇ ತರಗತಿಯವರೆಗೆ ನೀವು ಶಿಕ್ಷಕರಾಗಬೇಕಿದ್ರೆ ಪೇಪರ್ 1 ಮತ್ತು 6ರಿಂದ 8ನೇ ತರಗತಿಯವರೆಗೆ ಶಿಕ್ಷಕರಾಗಬೇಕಿದ್ರೆ ಪೇಪರ್ 2 ಅನ್ನ ನೀವು ಕ್ವಾಲಿಫೈ ಆಗೋದು ಅತ್ಯಂತ ಅವಶ್ಯಕ. ಸೊ ಈ ತರ ಈಗ ಪ್ರಸ್ತುತ ಇದೆ. ಇದು NCTE guidelines. So ಇದರ ಪ್ರಕಾರ CBSE ರಾಷ್ಟ್ರ ಮಟ್ಟದಲ್ಲಿ CTET, ಹಾಗೇನೆ ಆಯಾಯ ರಾಜ್ಯಗಳು ರಾಜ್ಯ ಮಟ್ಟದಲ್ಲಿ TET ಪರೀಕ್ಷೆಗಳನ್ನ ನಡೆಸ್ತಾ ಬರ್ತಿವೆ. ಸೊ 9ರಿಂದ 12ನೇ ತರಗತಿಯವರೆಗೆ TETಯನ್ನ ಕಂಪಲ್ಸರಿ ಮಾಡಿದಂತಹ ಸಂದರ್ಭದಲ್ಲಿ ಪ್ರೌಢಶಾಲೆ ಮತ್ತು ಕಾಲೇಜು ಉಪನ್ಯಾಸಕರಿಗೆ ಇರಬೇಕಾದಂತಹ ಜ್ಞಾನದ ಮಟ್ಟವನ್ನ ಗಮನದಲ್ಲಿಟ್ಕೊಂಡು ಇದಕ್ಕೆ ಬೇರೆನೇ ಆದಂತಹ ಸಪರೇಟ್ ಆದಂತಹ TET ಪರೀಕ್ಷೆಯನ್ನ ಇನ್ನು ಮುಂದಕ್ಕೆ ನಡೆಸ್ತಾರೆ. ಸೊ ಈಗ ಇರುವಂತಹ TET ಅದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಮಾತ್ರ. ಸೊ ಇನ್ನು ಪ್ರೌಢಶಾಲೆ ಹಾಗೆಯೇ PU ಉಪನ್ಯಾಸಕರಿಗೆ 9 to 12th ಸ್ಟ್ಯಾಂಡರ್ಡ್ಸ್ಗೆ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ ಸಪರೇಟ್ ಆದಂತಹ CET ಇರುತ್ತೆ. ಸೊ ನಮ್ಮ ಕರ್ನಾಟಕದಲ್ಲಿ ಕೂಡ ಈಗಾಗಲೇ TET ಪರೀಕ್ಷೆಯನ್ನ ಕ್ವಾಲಿಫೈ ಆದವರು ಕೂಡ ಪ್ರೌಢಶಾಲಾ ಶಿಕ್ಷಕರು ಹಾಗೆಯೇ PU ಉಪನ್ಯಾಸಕರ ನೇಮಕಾತಿಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಿದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಯನ್ನ ನೀವು ಕ್ವಾಲಿಫೈ ಆಗಬೇಕಾಗಿರುವಂತದ್ದು ಅತ್ಯಂತ ಅವಶ್ಯಕ, ಅನಿವಾರ್ಯ. ಈಗಾಗಲೇ TET pass ಆದ್ರೆ ಸಾಕಾಗಲ್ಲ. ಈಗ ಇರುವಂತದ್ದು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಒಂದು TET, ಇದನ್ನ ಪಾಸ್ ಆದ್ರೆ ನೀವು ಪ್ರೌಢಶಾಲಾ ಶಿಕ್ಷಕರು ಹಾಗೇನೆ PU ಉಪನ್ಯಾಸಕರ ನೇಮಕಾತಿಗೆ ಅರ್ಜಿಯನ್ನ ಸಲ್ಲಿಸುವ ಹಾಗಿಲ್ಲ. ಹಾಗೇನೆ 9ರಿಂದ 12ನೇ ತರಗತಿಯವರೆಗೆ ಬೋಧನೆ ಮಾಡುವಂತಹ ಶಿಕ್ಷಕರಿಗೆ ಯಾವ ತರ TET ನಡೆಸ್ತಾರೆ ಅನ್ನೋದರ ಬಗ್ಗೆ ಇನ್ನಷ್ಟೇ NCTE ಹಾಗೇನೆ CBSE ಕಡೆಯಿಂದ ಗೈಡ್ಲೈನ್ಸ್ಗಳು ಪ್ರಕಟ ಆಗ್ಬೇಕಿದೆ. ಇನ್ನಷ್ಟೇ ಬರ್ಬೋದು. ಮುಂದಿನ ವರ್ಷದಿಂದಲೇ, ಮುಂದಿನ ಶೈಕ್ಷಣಿಕ ವರ್ಷದಿಂದಲೇ ನಾವು ಅದನ್ನ ಜಾರಿಗೆ ತರ್ತೇವೆ ಅಂತೇಳಿ ಆ ಒಂದು ಕಾರ್ಯಾಗಾರದಲ್ಲಿ ಹೇಳಿದ್ದಾರೆ. ಸೊ ಹಾಗಾಗಿ ಆದಷ್ಟು ಬೇಗ ಪ್ರಕಟ ಆಗ್ಬೋದು. ಇನ್ನು ನಮ್ಮ ಕರ್ನಾಟಕದಲ್ಲಿ ಪ್ರೌಢಶಾಲಾ ಹಾಗೂ PU ಉಪನ್ಯಾಸಕರ ನೇಮಕಾತಿ ಶೀಘ್ರದಲ್ಲಿ ನಡೆಯುತ್ತೆ, ಶೀಘ್ರದಲ್ಲಿ ಈ ಒಂದು ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಕೂಡ NCTಯ TETಯ ಹೊಸ ಗೈಡ್ಲೈನ್ಸ್ಗಳು ಇಂಪ್ಲಿಮೆಂಟ್ ಆಗುವಂತ ಸಾಧ್ಯತೆ ಇದೆ. HSTR notification ಬಂದರೂ ಕೂಡ ಒಂದು ಜೂನ್ ಜುಲೈಯಲ್ಲಿ ಬರ್ಬೋದು. ಸೊ ಆಗ ಈ NCTE ಕಡೆಯಿಂದ ನೂತನ ಗೈಡ್ಲೈನ್ಸ್ಗಳು, ಹೊಸ ಗೈಡ್ಲೈನ್ಸ್ಗಳು ಬಂದಂತಹ ಸಂದರ್ಭದಲ್ಲಿ ಅದಕ್ಕೆ ಕೂಡ ಮುಂಬರುವ HSTR ನೇಮಕಾತಿಗೆ ಕೂಡ ಈ TETಯ ಹೊಸ ಗೈಡ್ಲೈನ್ಸ್ ಗಳನ್ನ ಗಮನದಲ್ಲಿ ಇಟ್ಕೊಂಡೇ ಸರ್ಕಾರ ನೇಮಕಾತಿಯನ್ನ ಮಾಡುವಂತ ಸಾಧ್ಯತೆ ಇದೆ. ಸರ್ಕಾರ ಶಿಕ್ಷಕರ ನೇಮಕಾತಿಯನ್ನ ಮಾಡುವಂತಹ ಸಂದರ್ಭದಲ್ಲಿ NCTಯ ರೂಲ್ಸ್ ಮತ್ತು ಗೈಡ್ಲೈನ್ಸ್ ಗಳನ್ನ, ಮಾರ್ಗಸೂಚಿಗಳನ್ನ ಗಮನದಲ್ಲಿಟ್ಕೊಂಡು ಅದರ ಪ್ರಕಾರನೇ ಎಲ್ಲ ನೇಮಕಾತಿಗಳನ್ನ, ಶಿಕ್ಷಕರ ನೇಮಕಾತಿಗಳನ್ನ ಮಾಡಬೇಕಾಗಿರುತ್ತದೆ. ಹಾಗಾಗಿ ಪ್ರೌಢಶಾಲಾ ಶಿಕ್ಷಕರಿಗೆ ಹಾಗೆಯೇ PU ಉಪನ್ಯಾಸಕರಿಗೆ ಇನ್ನು ಮುಂದಕ್ಕೆ TET ಕಡ್ಡಾಯ. TET is compulsory. So get ready for TET. TETಗೆ ಸಿದ್ಧತೆಯನ್ನ ಇವಾಗಿನಿಂದಲೇ ಆರಂಭ ಮಾಡಿ. ಇವಿಷ್ಟು ಇನ್ಫಾರ್ಮೇಶನ್ ಅನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕಿತ್ತು. ನಿಮ್ಗೆ ಏನೇ ಸಂದೇಹಗಳು ಇದ್ರೂ ಕೂಡ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಅನ್ನ ಮಾಡಿ. Thank you, ನಮಸ್ತೆ.